ಕಾಂಗ್ರೆಸ್ ಕಾರ್ಯಕರ್ತ ಹಕೀಂ ಕೂರ್ನಡ್ಕಗೆ ಗಡಿಪಾರು ಆದೇಶ ನೀಡಿದ ಬೆನ್ನಲ್ಲೇ ಇದೀಗ ಪುತ್ತೂರು ಶಾಸಕ ಅಶೋಕ್ ರೈ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತ ಹಕೀಂ ಕೂರ್ನಡ್ಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಾರ್ವಜನಿಕವಾಗಿ ಪಿಸ್ತೂಲು ಹಿಡಿದ ಶಾಸಕ ಅಶೋಕ್ ರೈಯನ್ನ ಮೊದಲು ಗಡಿಪಾರು ಮಾಡಲಿ ಎಂದು ಕಿಡಿಕಾರಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಪುತ್ತೂರು ಪೊಲೀಸರು ಸಹಾಯಕ ಆಯುಕ್ತರಿಗೆ ನನ್ನ ಮೇಲೆ ಇರುವ ಸುಳ್ಳು ದೂರುಗಳ ಮಾಹಿತಿಯನ್ನ ನೀಡಿದ್ದಾರೆ. ಅಶೋಕ್ ರೈ ವಿರುದ್ಧ ಮಾತನಾಡಿದ್ರೆ ನಿಮ್ಮನ್ನ ಗಡಿಪಾರು ಮಾಡ್ತೇನೆ ಎಂದು ಪುತ್ತೂರು ನಗರ ಠಾಣೆಯ ಇನ್ಸ್ಪೆಕ್ಟರ್ ಈ ಹಿಂದೆ ಹೇಳಿದ್ರು. ಇದೀಗ ಯಾವುದೇ ಗುಂಪು ಗಲಭೆ, ಕೋಮು ಗಲಭೆ, ಹಲ್ಲೆ, ಹತ್ಯೆ, ಪ್ರಚೋದನಕಾರಿ ಭಾಷಣ ಮಾಡಿದ ಪ್ರಕರಣಗಳಲ್ಲಿ ಇಲ್ಲದಂತಹ ನನ್ನನ್ನ ಯಾಕೆ ಗಡಿಪಾರು ಮಾಡಬಾರದೆಂಬ ನೋಟಿಸ್ ನೀಡಿದ್ದಾರೆ. ನನ್ನ ಗಡಿಪಾರು ನೋಟಿಸ್ ಹಿಂದೆ ಶಾಸಕ ಅಶೋಕ್ ರೈ ಅವರ ಕೈವಾಡವಿದೆ. ಮುಸಲ್ಮಾನರ ಮತ ಪಡೆದು ಗೆದ್ದಿರುವಂತಹ ಅಶೋಕ್ ರೈ ಮುಸಲ್ಮಾನಿಗರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಹತ್ಯೆಯಾದ ರಹೀಂ ಮನೆಗೆ ಸಾಂತ್ವನ ಹೇಳಲು ಅಶೋಕ್ ರೈ ಯಾಕೆ ಹೋಗಿಲ್ಲ? ಜಿಲ್ಲಾ ಉಸ್ತುವಾರಿ ಸಚಿವರು ಮಂಗಳೂರಿಗೆ ಬಂದಿರುವಾಗ ಅಶೋಕ್ ರೈ ಗೈರಾಗಿದ್ರು. ಯಾಕೆಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ರಹೀಂ ಮನೆಗೆ ಸಾಂತ್ವನ ಹೇಳಲು ಹೋಗಬೇಕಾಗಬಹುದು. ಸಾಂತ್ವನ ಹೇಳಲು ಹೋದ್ರೆ ನನಗೆ ಹಿಂದೂಗಳ ಮತ ಸಿಗಲ್ಲ ಎಂಬುದು ಅವರ ಮನಸ್ಸಿನಲ್ಲಿದೆ. ಅಶೋಕ್ ರೈಗಳೇ, ನೀವು ನನ್ನ ಬೆವರಿನಿಂದ ಶಾಸಕರಾಗಿದ್ದೀರಿ. ಮುಂದಿನ ಬಾರಿ ನಿಮ್ಮನ್ನ ನಾನು ಮಾಜಿ ಶಾಸಕನಾಗಿ ಮಾಡ್ತೇನೆ. ನೀವೊಂದು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲೂ ನಿಂತು ನಿಂತರೂ ಸೋಲಿಸ್ತೇನೆ ಎಂದು ಸವಾಲನ್ನ ಹಾಕಿದ್ದಾರೆ. ಇನ್ನು ನನ್ನನ್ನ ಗಡಿಪಾರು ಮಾಡುವ ಮೊದಲು ಅಶೋಕ್ ರೈ ಅವರನ್ನ ಗಡಿಪಾರು ಮಾಡಬೇಕು. ಅಶೋಕ್ ರೈ ಸಾರ್ವಜನಿಕ ಸ್ಥಳದಲ್ಲಿ ಪಿಸ್ತೂಲು ಹಿಡಿದು ಜನರನ್ನ ಬೆದರಿಸಿದ್ರು. ಅಶೋಕ್ ರೈಗಳ ಜೊತೆ ಇರೋದು ಜಲೀಲ್ ಕರೋಪಾಡಿ ಹತ್ಯೆ ಪ್ರಕರಣದ ಆರೋಪಿಗಳು. ಯಾಕೆ ಅವರನ್ನ ಗಡಿಪಾರು ಮಾಡಿಲ್ಲ? ಪ್ರಜ್ವಲ್ ರೈ, ದೀಕ್ಷಿತ್ ರೈ ಅವರನ್ನ ಗಡಿಪಾರು ಮಾಡ್ಲಿ. ಅಶೋಕ್ ರೈ ಜೊತೆ ಇರುವವರು ಉಪ್ಪಿನಂಗಡಿಯಲ್ಲಿ ತಲವಾರ್ ಕಾಳಗ ಮಾಡಿದವರು. ಅವರ ಮೇಲೆ ಪ್ರಕರಣ ದಾಖಲಾಗಿದೆಯಾ ಎಂದು ಪ್ರಶ್ನಿಸಿದ್ದಾರೆ.
ಮುಸ್ಲಿಂ ಸಮುದಾಯದ ಓಟ್ ಹಾಕಿದಂಥ ವ್ಯಕ್ತಿ ಮೊನ್ನೆ ಇತ್ತೀಚೆಗೆ ಭಯೋತ್ಪಾದಕರಿಂದ ಕೊಲೆ ಆದಂಥ ರಹೀಮ್, ಅವನ ಒಟ್ಟಿಗಿರುವಂಥ ಒಬ್ಬ ಮತ್ತೊಂದು ಸಂತ್ರಸ್ತೆ ಅಲ್ಲಿ ಆಸ್ಪತ್ರೆಯಲ್ಲಿ ಇದ್ದಾಗ ಜಿಲ್ಲೆಗೆ ಸಾಂತ್ವನ ಹೇಳಲಿಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಬರುವಾಗ ಈ ಅಶೋಕರೇ ಅಡಗಿ ಕೂತ್ಕೊಳ್ತಾರೆ. ಜಿಲ್ಲೆಯಿಂದ ಸಚಿವರು ಹೋಗೋ ತನಕ ಯಾವುದೇ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇಟ್ಟಿದ್ದಾರೆ. ಯಾಕೆ? ಆ ಸಂದರ್ಭದಲ್ಲಿ ಸಚಿವರೊಟ್ಟಿಗೆ ಇದ್ದರೆ ನಾನು ಆ ಮುಸ್ಲಿಂ ಮೃತಪಟ್ಟ ಮನೆಗೆ ಭೇಟಿ ಕೊಡಬೇಕು, ಸಾಂತ್ವನ ಹೇಳಬೇಕಾಗ್ಬೋದು, ಮತ್ತು ಮುಸ್ಲಿಂ ಒಬ್ಬ ವ್ಯಕ್ತಿ ಆಸ್ಪತ್ರೆಯಲ್ಲಿ ಇದ್ದಾನೆ, ಅವನಿಗೆ ಸಾಂತ್ವನ ಹೇಳಬೇಕಾಗ್ಬೋದು, ನನಗೆ ಹಿಂದೂಗಳು ಓಟ್ ಹಾಕಲ್ಲ, ಮತ್ತು ಆ ಭಾವನೆಯಲ್ಲಿ ಇವರು ಅವನ ಮನೆಗೆ ಭೇಟಿ ಕೊಟ್ಟಿಲ್ಲ. ಏಕೈಕ ಒಬ್ಬ ಶಾಸಕ ಮುಸಲ್ಮಾನಿಂದ ಓಟು ಪಡೆದು ಮುಸಲ್ಮಾನಿಗೆ ಅನ್ಯಾಯ ಆದಾಗ ಮಾತನಾಡುವುದಿಲ್ಲ. ಇಲ್ಲಿ ಯಾವ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾರೋ ಒಬ್ಬ ಮಹಿಳೆಯರು ಡಾಕ್ಟರ್ಗಳ ತೊಂದರೆಯಿಂದ ಅನ್ಯಾಯ ಆಗಿದೆ ಅಂತ ಮಾತನಾಡಿದ್ದಕ್ಕೆ ಅವರನ್ನು ಬಂಧಿಸಿ ಎಸ್ ಪಿ ಅವರಿಗೆ ಹೇಳಿದ್ದೇನೆ, ಡಿ ಎಸ್ ಪಿ ಅವರಿಗೆ ಹೇಳಿದ್ದೇನೆ ಅಂತೇಳಿ ಒಂದು ಕಡೆಯಲ್ಲಿ ಮಾಧ್ಯಮದ ಮುಂದೆ ಹೇಳೋದು. ಅಲ್ಲಿ ಕಾಂಗ್ರೆಸ್ ಕಚೇರಿ ಕಚೇರಿಯಲ್ಲಿ ಮೀಟಿಂಗ್ ಮಾಡಿ ಮುಸಲ್ಮಾನರ ಹೆದರಿಗೆ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಆರೋಪಿಗಳನ್ನು ಬಂಧಿಸಬಾರದು ಅಂತ ಹೇಳ್ತಾರೆ. ಇದು ಡಬಲ್ ಡಬಲ್ ಗೇಮು. ಇವರಿಗೆ ರಾಜಕೀಯದ ಅನುಭವ ಇಲ್ಲ. ಅಶೋಕ್ ರೈ ಅವರೇ, ನೀವು ನನ್ನ ಬೆವರಿಂದ ನೀವು ಶಾಸಕರಾಗಿದ್ದೀರಿ. ನಾನು ನಿಮ್ಮ ಚುನಾವಣೆ ಬಂದ ಸಂದರ್ಭದಲ್ಲಿ ನನ್ನ ಕಾರು ಕೊಟ್ಟಿದ್ದೇನೆ, ನಾನು ಖರ್ಚು ಮಾಡಿದ್ದೇನೆ. ನಿಮ್ಮ ಆ ಚುನಾವಣೆ ಬೂತ್ ಏನು ಫಂಡ್ ಕೊಡ್ತೀರಿ ಅದರಿಂದ ಒಂದು ರೂಪಾಯಿ ಪಡೆಯದೆ ನನ್ನ ಭಾಗದಲ್ಲಿ ನಿಮಗೆ ಓಟು ಲೀಡ್ ತೆಗೆಸಿಕೊಟ್ಟಿದ್ದೇನೆ. ನೀವು ಮುಂದಿನ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತಲ್ಲಿ ಸ್ಪರ್ಧೆ ಮಾಡಿದರೂ ಕೂಡ ಯಾಕೆ ಕೂರಣಕ ನಿಮ್ಮನ್ನು ಜೀವನ ಪೂರ್ತಿ ಮಾಜಿ ಶಾಸಕ ಮಾಡ್ತಾನೆ. ಒಂದು ಗ್ರಾಮ ಪಂಚಾಯತಿಯಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿದ್ರು ಕೂಡ ಸೋಲಿಸಿ ತೀರ್ತೇನೆ ನಾನು. ನಿಜವಾಗಿ ಗಡಿಪಾರು ಮಾಡಬೇಕಾಗಿದ್ರು ಅಶೋಕ್ ರೈಯನ್ನು, ಅವರು ಪಿಸ್ತೂಲ್ ಹಿಡಿದು ಎದುರಿಸಿದ್ದು ಜನರನ್ನು. ನಿಜವಾಗಿ ಮಾಡಬೇಕಿದ್ರು ಪುತ್ತೂರು ಶಾಸಕ ಅಶೋಕ್ ರೈಯನ್ನು ಗಡಿಪಾರು ಮಾಡಬೇಕಿತ್ತು. ಅದ ನಂತರ ಮೊನ್ನೆ ಇತ್ತೀಚೆಗೆ ಉಪ್ಪಿನಂಗಡಿಯಲ್ಲಿ ಪಾ ದೀಕ್ಷೆ ರೈ, ದೀಕ್ಷಿತ್ ರೈ ಮತ್ತು ಮತ್ತೊಬ್ಬ ಪಾತಾಜಿ ಅಂತ ಹೇಳ್ತಾರಲ್ಲ, ಅವರಿಬ್ಬರು ತಲ್ವಾರ್ ಕಾಳಗ ಮಾಡಿದ್ರಲ್ಲ, ಎಲ್ಲಿ ಕೇಸ್ ಎಫ್ I R ಆಗಿದೆ? ಈ ಶಾಸಕರ ಒತ್ತಡದ ಮೇರೆಗೆ ಅದು ಕೂಡ ಕೇಸ್ ದಾಖಲಾಗಲಿಲ್ಲ. ಆಯಿತು, ಇವರು ಯಾರು? ಈ ಪಾತಾಜಿ ಮತ್ತು ದೀಕ್ಷಿರತಿ ಅಂತ ಹೇಳಿ ಅಶೋಕ್ ರೈ ಒಟ್ಟಿಗೆ ಇದ್ದಾರಲ್ಲ, ಅವ್ರು ಯಾರು? ಇದೇ ಜರೀಲ್ ಕರಲ್ಪಾಡಿಯನ್ನು ಕೊಲೆ ಮಾಡಿದ ವ್ಯಕ್ತಿ ಇವರೇ, ಇದೇ ಪಾತಾಜೆ, ಇದೇ ಪಾತಾಜೆ. ಇವರನ್ನು ಯಾರು ಇವರನ್ನು ಬೆಳೆಸ್ತಾ ಇರೋದು? ಇದೇ ಅಶೋಕ್ ರೈ.